ನಿಜವಾದ ಹೋರಾಟ ಇವತ್ತು ನಾವು ಪ್ರಾರಂಭ ಮಾಡಿದ್ವಿ. ನಾವು ಭಾರತೀಯ ಜನತಾ ಪಾರ್ಟಿಯವರು ರಾತ್ರಿ ನಾವು ಮಲಗಿದ್ವಿ ಇಲ್ಲಿ. ಬಹುಶಃ ರಾತ್ರಿ ಮಾಧ್ಯಮದವ್ರು ಹೋದ್ಮೇಲೆ ಬಹಳ ಜನ ಖಾಲಿ ಆಗ್ತಾರೆ ಅನ್ಕೊಂಡ್ವಿ. ಆದ್ರೆ ಅಕ್ಷರಶಃ ಆ ಪೆಂಡಾಲ್ ಕೆಳಗಡೆಗೆ, ಈ ಪೆಂಡಾಲ್ ಕೆಳಗಡೆ ಪೂರ್ತಿ ಉದ್ದ ಸಾವಿರಾರು ಜನ ಕಾರ್ಯಕರ್ತರು, ಅವ್ರಿಗೆ ಹಾಸಿಗೆ ಇತ್ತೋ ದಿಂಬಿತ್ತೋ ಏನಿತ್ತೋ ಮಲಗಿದ್ರು ಅವರು. ಇದು ನಿಜವಾದ ಕಾರ್ಯಕರ್ತರ ಒಂದು ಸ್ಫೂರ್ತಿ ಬಂದಿದೆ ಅಂತ ಹೇಳಿ ಭಾವಿಸಿದ್ದೀನಿ. ಮತ್ತೆ ಕಾಂಗ್ರೆಸ್ ಅವ್ರು ಗೊತ್ತಿರ್ಲಿ, ನಿನ್ನೆಯಿಂದ ಬಂದಿರ್ತಕ್ಕಂಥ ಹೋರಾಟಕ್ಕೆ ಏನ್ ಕಾರ್ಯಕರ್ತರು ಬಂದವ್ರೆ, ಪೇಡ್ ಕಾರ್ಯಕರ್ತರಲ್ಲ, ಸ್ವಂತ ದುಡ್ಡು ಹಾಕೊಂಡು ನಿಮ್ ಸರ್ಕಾರಕ್ಕೆ ಒಂದು ಗತಿ ಕಾಣಿಸ್ಬೇಕು ಅಂತ ಬಂದಿರ್ತಕ್ಕಂಥ ಕಾರ್ಯಕರ್ತರು. ಒಬ್ಬೊಬ್ರು ಕೂಡ ಒಂದೊಂದು ಆನೆಗೆ ಬಲ ಇರ್ತಕ್ಕಂಥ ಕಾರ್ಯಕರ್ತರು. ಬಂಧುಗಳೇ, ನಮ್ಗೆ ಅಲ್ಲಿ ಆ ಶಕ್ತಿ ಐತೆ ನಮ್ಗೆ. ಕುರಿಗಳ ಮಧ್ಯೆ ಸೇರ್ಕೊಂಡು ಒಂದಷ್ಟು ದಿನ ನಾವು ಕುರಿ ತರ ಆಗೋಗಿದ್ವಿ. ಬಸವರಾಜಣ್ಣ ತಪ್ಪು ತಿಳ್ಕೊಂಬೇಡ, ನಾನು ನಿಮ್ ರಿಲೇಷನ್. ಇವಾಗ ನಾವು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ಹೋರಾಟಗಾರರು. ಹೋರಾಟ ಅನ್ನೋದು ನಮ್ಗೇನು ಹೊಸದಲ್ಲ. ಇವತ್ತು ಮೊನ್ನೆ ವಿಧಾನಸಭೆಯಲ್ಲಿ 18 ಜನ ಶಾಸಕರನ್ನ ಸಸ್ಪೆಂಡ್ ಮಾಡಿದ್ವಿ. ಅದಕ್ಕೆ ಬೆಂಬಲವಾಗಿ ಉಳಿಕೆ ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯರು ಕೂಡ ಅವರನ್ನ ತಗೊಳ್ಳೋವರೆಗೂ ನಾವು ಕೂಡ ಅಸೆಂಬ್ಲಿಗೆ ಬರೋದಿಲ್ಲ, ಯಾವುದೇ ಸಮಿತಿಯ ಮೀಟಿಂಗ್ಗೂ ಬರೋದಿಲ್ಲ ಅಂತಕ್ಕಂಥ ಒಂದು ನೈತಿಕ ಬೆಂಬಲವನ್ನು ಕೊಟ್ಟವ್ರೆ. ನಾನು ಅದಕ್ಕೆ ಆರ್ ಅಶೋಕ್ ಅವ್ರಿಗೆ ಹೇಳಿದೆ, ಇನ್ನೂ 1 ವರ್ಷ ಅಲ್ಲ 2 ವರ್ಷ ಮಾಡ್ಲಿ ಸರ್. ಯಾವ ವಿಧಾನಸೌಧದಲ್ಲಿ ಹೋಗಿ ಏನ್ ಮಾಡೋದು ನಾವು? 3 ಪೈಸಾ ಗ್ರಾಂಟ್ ಇಲ್ಲ, ಯಾವ ಮಂತ್ರಿಗಳು ಕೈಗೆ ಸಿಗೋದಿಲ್ಲ. ಪ್ರತಿ ಮಂತ್ರಿಗಳ ಆಫೀಸು ಕೂಡ ಭ್ರಷ್ಟಾಚಾರದ ಕೂಪ ಕುಳಿತುಕೊಂಡಿದೆ. ನಿಮ್ಗೆ ಗೊತ್ತಿರ್ಲಿ, 2 ವರ್ಷದಲ್ಲಿ ಇಡೀ ಬೆಂಗಳೂರಲ್ಲಿ ನಮಗ್ ಕೊಟ್ಟಿರ್ತಕ್ಕಂಥ ಅನುದಾನ ಬರೀ 10 ಕೋಟಿ ರೂಪಾಯಿ. DK Shivakumar ಅನ್ನೋ ಕೇಳಿದ್ವಿ, ನನ್ನ ಹತ್ರ ಎಲ್ಲೈತೆ 10 ಕೋಟಿ ಇರೋದು ಕೊಟ್ಟಿದ್ದೀನಿ ಅಂತೇಳಿ. ಮಾತಾಡೋದು ನೋಡ್ಬೇಕು, ಈ ಕಡೆಯಿಂದ ಆ ಕಡೆ ಸುರಂಗ ಹೊಡಿತೀನಿ, ಈ ಕಡೆಯಿಂದ ಆ ಕಡೆ ಫ್ಲೈಓವರ್ ಮಾಡ್ತೀನಿ, ಸ್ಕೈ ಡೆಕ್ ಮಾಡ್ತೀನಿ, ಅಂಡರ್ ಪಾಸ್ ಮಾಡ್ತೀನಿ. ಏನ್ 1 ಲಕ್ಷ ಕೋಟಿ ಅನೌನ್ಸ್ ಮಾಡೋರೆ. ನಾವು ಬ್ಯಾಡಣ, ನೀನ್ ಮಾಡ್ಕೋ, ನಮ್ ಗುಂಡಿ ಮುಚ್ಚಕ್ ಒಂದ್ ಸ್ವಲ್ಪ ಕಾಸು ಕೊಡು, ಕಸ ಎತ್ತಕ್ ಸ್ವಲ್ಪ ಕಾಸು ಕೊಡು, ನಾಯಿ ಕಚ್ಚಿದ್ರೆ ಅದಕ್ಕೆ ಇಂಜೆಕ್ಷನ್ ಕಾಸು ಕೊಡಕ್ ನಿಮ್ ಗತಿ ಇಲ್ಲ ನಿಮ್ಗೆ. ಇಲ್ಲ ಅಂದ್ರೆ ಅದೇ ಗುಂಡಿಯಲ್ಲಿ ಸರ್ಕಾರನ ಮುಚ್ತೀವಿ ನಾವು. ನೀವೇನ ಗುಂಡಿ ಮುಚ್ಚಕ್ ದುಡ್ಡು ಕೊಡ್ಲಿಲ್ಲ, ಅದೇ ಗುಂಡಿಯಲ್ಲಿ ಹಾಕಿ ನಿಮ್ಮನ್ನು ಮುಚ್ತೀವಿ ನಾವು.